ನಮಸ್ಕಾರ, ನಾನು doctor Smitha, KIMS Hospital E N T ಡಿಪಾರ್ಟ್ಮೆಂಟಲ್ಲಿ professor ಆಗಿದ್ದೀನಿ. ನಮ್ಮ ಟೀಮಲ್ಲಿ ಹತ್ತು ನುರಿತ ಡಾಕ್ಟರ್ ಇದ್ದೀವಿ. ನಮ್ಮಲ್ಲಿ ಕಿವಿ, ಮೂಗು, ಗಂಟ್ಲಿಗೆ ಸಂಬಂಧಪಟ್ಟ ತೊಂದರೆಗಳು ಮತ್ತು ರೋಗಗಳಿಗೆ ಚಿಕಿತ್ಸೆಗಾಗಿ ಬರುತ್ತಾರೆ. ಕಿವಿಗೆ ಸಂಬಂಧಪಟ್ಟಂತೆ ಕಿವಿ ನೋವು, ಕಿವಿ ಸೋರುವಿಕೆ, ಒಳ, ಮಧ್ಯ ಮತ್ತು ಹೊರಕಿವಿ ತೊಂದರೆಯಿಂದ ಕಿವಿ ಕೇಳೋದು ಕಮ್ಮಿ ಇರೋದು, ಕಿವಿಗೆ ಸಂಬಂಧಪಟ್ಟಂತೆ ತಲೆ ಸುತ್ತು ಮತ್ತು ಕಿವಿನಲ್ಲಿ ದುರ್ಮಾಂಸ ಇರುವುದು, ಮೂಗಿಗೆ ಸಂಬಂಧಪಟ್ಟಂತೆ ಸೀನು, ಅತಿ ಮೂಗಿನಲ್ಲಿ ಸೋರುವಿಕೆ, ಇಲ್ಲ ಮೂಗಿನಲ್ಲಿ ರಕ್ತಸ್ರಾವ, ಇಲ್ಲ ಮೂಗಿನಲ್ಲಿ ದುರ್ಮಾಂಸ, ಇಲ್ಲ ಮೂಗಿಗೆ ಸಂಬಂಧಪಟ್ಟಂತೆ ತಲೆನೋವು, ಗಂಟ್ಲಿಗೆ ಸಂಬಂಧಪಟ್ಟಂತೆ ಗಂಟ್ಲು ನೋವು, ಊಟ ನುಂಗ್ಲಿಕ್ಕೆ ತೊಂದರೆ, ಗಂಟ್ಲಿನಲ್ಲಿ ದುರ್ಮಾಂಸ, ಇಲ್ಲ ಧ್ವನಿಗೆ ಧ್ವನಿಪೆಟ್ಟಿಗೆ ಸಂಬಂಧಪಟ್ಟಂತೆ ಧ್ವನಿ ಬದಲಾವಣೆ ಮತ್ತು ಉಗುಳು ಉತ್ಪಾದನೆ ಮಾಡುವ ಗ್ರಂಥ ಹಾಗೂ ಥೈರಾಯ್ಡ್ ಗ್ರಂಥದ ಊತ ಮತ್ತು ದುರ್ಮಾಂಸ, ಈ ಕಾಯಿಲೆಗಳಿಗೆ ಯೂಶಲಿ ಕಾಮನ್ ಆಗಿ ತುಂಬ ಪೇಷಂಟ್ಸ್ ಟ್ರೀಟ್ಮೆಂಟ್ಗಾಗಿ ಬರ್ತಾರೆ. ನಮ್ಮಲ್ಲಿ ಎರಡು ಪ್ರಮುಖ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡಲಿ ಮಾತಾಡೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಒಂದು ಕಾಕ್ಲಿಯರ್ ಇಂಪ್ಲಾಂಟ್ ಸರ್ಜರಿ. ಯೂಶಲಿ ಚಿಕ್ಕ ಮಕ್ಕಳಲ್ಲಿ ಒಳಕಿವಿಯ ತೊಂದರೆ ಇರುವ ಇರೋ ಮಕ್ಕಳಿಗೆ ಕೇಳೋದು ಕಮ್ಮಿ ಇರುತ್ತೆ. ಸೊ ಇಂಥ ಮಕ್ಕಳಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಸರ್ಜರಿ ಅಂತ ಮಾಡ್ತೀವಿ. ಅದರಲ್ಲಿ ಒಂದು ಉಪಕರಣವನ್ನು ಒಳಕಿವಿನಲ್ಲಿ ಅಳವಡಿಸಿ ಮಾಮೂಲಿ ಎಲ್ಲ ಪೇ ಮಕ್ಕಳು ಕೇಳೋ ರೀತಿ ಅವ್ರಿಗೂ ಕೇಳೋ ಹಾಗೆ ನಾವು ಶಸ್ತ್ರ ಚಿಕಿತ್ಸೆ ಮಾಡಿ ಕೊಡ್ತೀವಿ. ಯೂಶ್ವಲಿ ಈ ಕಾಕ್ಲಿಯರ್ ಇಂಪ್ಲಾಂಟ್ ಸರ್ಜರಿಗೆ ಚಾರ್ಜಸ್ ಅರೌಂಡ್ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಆಗುತ್ತೆ. ಬಟ್ ನಾವು ಗೌರ್ಮೆಂಟ್ ಸ್ಕೀಮ್ ಜೊತೆ ಟೈಅಪ್ ಆಗಿರೋದಕ್ಕೆ ಇದನ್ನು ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಈ ಸರ್ಜರಿಯನ್ನು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾದ ಸರ್ಜರಿ ರೈನೋಪ್ಲಾಸ್ಟಿ ಸರ್ಜರಿ, ಮೂಗಿನ ಆಕಾರ ಸರಿ ಮಾಡುವ ಸರ್ಜರಿ. ಯೂಶಲಿ ಇದು ಒಂದು ಲಕ್ಷದ ಮೇಲೆ ಚಾರ್ಜಸ್ ಆಗುತ್ತೆ. ನಮ್ಮಲ್ಲಿ ನುರಿತ ರೈನೋಪ್ಲಾಸ್ಟಿ ಸರ್ಜನ್ ಇದ್ದಾರೆ. ಸೊ ಮೂವತ್ತರಿಂದ ನಲ್ವತ್ತು ಸಾವಿರದಲ್ಲೇ ನಾವು ಈ ಸರ್ಜರಿಯನ್ನು ಮಾಡಿಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಉನ್ನತ ಚಿಕಿತ್ಸೆ ಅತಿ ಕಮ್ಮಿ ದರದಲ್ಲಿ ನೀಡಲಾಗುತ್ತಿದೆ. ತುಂಬ ಪೇಷಂಟ್ ಇದರ ಸೌಲಭ್ಯವನ್ನು ಪಡೀತಿದ್ದಾರೆ. ಇನ್ನೂ ಹೆಚ್ಚು ರೋಗಿಗಳು ಈ ಸೌಲಭ್ಯವನ್ನು ಪಡೆಯಲಿ ಎಂದು ನಾವು ಆಶಿಸುತ್ತೇವೆ. ನಮಸ್ಕಾರ.